ನಮಸ್ಕಾರ ಸರ್. ಇವತ್ತು ಇವತ್ತು ನಮ್ಮ ಜೋಡಿ ನೀವು ಬಂದಿದ್ದೀರಿ.
ತಮಗೂ ನಮಸ್ಕಾರ.
ನಿಮಗೆ ಶಿಕ್ಷಣ ಪ್ರೇಮಿ ಹಾಗೂ ಕೆಲವೊಂದು ಒಳ್ಳೆ ಒಳ್ಳೆ ಕಾರ್ಯಕ್ರಮ ಚಟುವಟಿಕೆಯಲ್ಲಿ ನೀವು ಭಾಗಿಯಾಗ್ತೀರಾ. ಅದ್ರ ಕುರಿತು ಇವತ್ತು ನಾವು ನಿಮ್ಮ ಜೊತೆ ಮಾತಾಡಲಿದ್ದೇವೆ. ನೀವು ಸತತವಾಗಿ ಮೂರು ವರ್ಷಗಳಿಂದ ಸರ್ಕಾರಿ ಶಾಲೆಗಳಿಗೆ ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಮಾಡ್ತಾ ಇದ್ದೀರಿ. ಆ ಕುರಿತು ತಾವು ಏನು ಹೇಳ್ಬೋದು?
ಯಾಕಂತಂದ್ರ ನಾನು ಬಡತನ ಬಂದಂತ ಒಬ್ಬ ವ್ಯಕ್ತಿ. ಅದಕ್ಕೆ ನಾನು ಶ- ಶಿಕ್ಷಣ ಕಲಿಯುವ ಟೈಮ್ದೊಳಗ ನನಗೆ ಸ್ಕೂಲ್ ಫೀ ಇರ್ಲಿಲ್ಲ, ನೋಟ್ಬುಕ್ ಏನೋ ವಿತರಣೆ ಆ, ಯಾರು ಮಾಡ್ತಿದ್ರ, ಯಾರು ಹೆಲ್ಪ್ ಮಾಡ್ತಿದ್ರ. ಬಟ್ ಇವತ್ತು ನಾ ಏನೋ ಸಮಾಜದೊಳಗೆ ಎಲ್ಲ ಕೆಲವೊಂದು ಸಂಘ ಸಂಸ್ಥೆ ಕಾರ್ಯಕರ್ತರ ಜೊತೆ ಕೂಡ್ಕೊಂಡು ಹಲವಾರು ಹೋರಾಟಗಳ ಭಾಗಿಯಾಗಿ ಹಲವಾರು ನಾನು ಸಂಘಟನೆ ಗುರ್ಸ್ಕೊಂಡು ಇವತ್ತು ಸಮಾಜ ಒಳ್ಳೆ ಒಳ್ಳೆ ಕೆಲಸ ಮಾಡುವಂತ ಬಂದಿದ್ದೇನೆ. ಅಷ್ಟೇ ಅಲ್ಲದೆ ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಹದಿನೈದು ವರ್ಷ ಆಯ್ತು ನಾವು ಅದನ್ನ ರಚನೆ ಮಾಡಿಕೊಂಡು ನನ್ನ ಗ್ರಾಮೀಣ ಭಾಗದಲ್ಲಿ. ಅದ್ರ ಜೊತೆಗೆ ರಾಮನಗರದ ನವಚೇತನ ಚಾರಿಟಬಲ್ ಟ್ರಸ್ಟ್ ಆ, ವತಿಯಿಂದ ಆ, ನಾನು ಸಾಕಷ್ಟು ಒಳ್ಳೆ ಒಳ್ಳೆ ನಾ ಈ ಜಿಲ್ಲೆಯಲ್ಲಿ ಕಾರ್ಯಕ್ರಮ ಮಾಡಿದ್ದೇನೆ. ಈಗ ಸತತ ಮೂರು ವರ್ಷಗಳಿಂದ ರಾಮನಗರದ ಸಂಸ್ಥೆಯಾಗಿರುವಂತಹ ನವಚೇತನ ಟ್ರಸ್ಟ್ ಮತ್ತು ಗಿರಿಸಾಗರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸಂಸ್ಥೆ ವತಿಯಿಂದ ನಮ್ಮ ಬೀಳಗಿ ತಾಲೂಕಿನ ಹಲವಾರು ಸರ್ಕಾರಿ ಶಾಲಾ ಮಕ್ಕಳಿಗಾಗಿ ಉಚಿತವಾಗಿ ನೋಟ್ಬುಕ್ ಮತ್ತು ಪೆನ್ ವಿತರಣೆ ಮಾಡಿದ್ದೇವೆ. ಇದಷ್ಟೇ ಅಲ್ಲದೆ ಈಗಾಗಲೇ ಎರಡ್ ಮೂರು ವರ್ಷಗಳಿಂದ ಆ, ನಾವು ಸ್ಕೂಲ್ ಬ್ಯಾಗನ್ನು ಸಹಿತ ಕೊಟ್ಟಿದ್ದೇವೆ. ಅವರಿಗೆ ಸ್ಪರ್ಧಾತ್ಮಕ ಹಲವಾರು ಕಾರ್ಯಕ್ರಮಗಳು, ರಸಪ್ರಶ್ನೆ ಮತ್ತು ಆ, ಗ್ರಾಮೀಣ ಭಾಗದ ಕ್ರೀಡೆಗಳಲ್ಲಿ ಭಾಗವಹಿಸುವಂತ ಪ್ರತಿಭೆ ಬರುವಂತ ವಿದ್ಯಾರ್ಥಿಗಳಿಗೆ ಸಾಕಷ್ಟು ನಮ್ಮ ಸಂಸ್ಥೆಯಿಂದ ನಾವು ಹೆಲ್ಪ್ ಮಾಡಿದ್ದೇವೆ.
ಈಗ ಬಡವರ ಸ್ಕೂಲ್ ಅದ ಸರ್, ಬಡವರ ಮಕ್ಕಳು ಕಲಿಯಾತಾರೆ.
ಎಸ್. ಎಸ್.
ಅಂತಲ್ಲಿ ಯಾರು ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ತಾವು ಹೋಗಿ ಅಲ್ಲಿ ಕೊಡ್ಬೋದಾ?
ಖಂಡಿತ. ಈಗಾಗಲೇ ನಾವು ನೀವು ಒಂದು ಹೇಳಿದ್ರೆ ಬಡವರು ಸ್ಕೂಲ್ ಅಂತ ಹುಬ್ಬಳ್ಳಿ ಒಳಗೆ I P L Lakkundi ಅಂತೇಳಿ ಒಂದು ಅಂಧವಿಕಲ ವಸತಿ ಶಾಲೆ, ಅಲ್ಲಿ ಆ ವಸತಿ ಶಾಲೆ ಇರುವುದರಿಂದ ನಾನು ಬಾಗಲಕೋಟೆ ಜಿಲ್ಲೆಯಿಂದ ಈಗಾಗಲೇ ಏಳು ಎಂಟು ವರ್ಷದಿಂದ ನಾನು ಸುಮಾರು ಎಂಬತ್ನಾಲ್ಕು ಹೆಚ್ಚು ಅಂಗವಿಕಲರನ್ನು ಅಲ್ಲಿ ಸೇರಿಸಿ ಶಿಕ್ಷಣ ಕಲಿಸಿದ್ದೇನೆ. ಅದರಲ್ಲಿ ಈಗಾಗಲೇ ಏಳು ಎಂಟು ಜನ ನೌಕರಿ ಮಾಡ್ತಿದ್ದಾರೆ. ಅದಷ್ಟೇ ಅಲ್ಲಿ ಅನಾಥ ಮತ್ತು ಬಡವರು ಆ ಅಂತ ಮಕ್ಕಳಿಗೂ ಸಹಿತ ನಾನು ಹೆಲ್ಪ್ ಮಾಡಿದ್ದೇನೆ. ಇನ್ನು ನೀವು ಯಾರಾದ್ರೂ ಅಂತ ಮಕ್ಕಳು ಇದ್ರಪ್ಪ ಅದನ್ನ ತೋರಿಸಿದ್ರೆ ಅಂತ ಮಕ್ಕಳಿಗೆ ನಾ ವಿಶೇಷವಾಗಿ ಅವ್ರಿಗೆ ಸಹಾಯ ನಾ ಹೆಲ್ಪ್ ಖಂಡಿತ ಮಾಡ್ತೀನಿ.
ಈಗ ತಾವು ಸಮಾಜ ಸೇವೆ ಮಾಡ್ತಾ ಇದ್ದೀರಿ. ಸಮಾಜ ಸೇವೆ ಮಾಡ್ಕೋತ ಸುಮಾರು ವರ್ಷಗಳಿಂದ ನೀವು ನಡ್ಸ್ಕೊಂಡ್ ಬಂದಿರಿ. ಈಗ ತಾವು ಮುಂದೆ ಪ್ರಯತ್ನ ಎಲ್ಲಿ ಮಠ ಅದು ಸಾಗತ್ತೆ?
ನಮ್ಮ ವಿಷಯ ಏನಪ್ಪಾ ಅಂತಂದ್ರೆ ನಾನು ಒಬ್ಬ ಸಾ- ಸಾಮಾನ್ಯ ಒಬ್ಬ ಕುಟುಂಬದಿಂದ ಬರುವ ಬಂದಂತ ಒಬ್ಬ ವ್ಯಕ್ತಿ. ಏನೋ ಒಂದು ಸ- ಹಲವಾರು ಸಂಘ ಸಂಸ್ಥೆಗಳು ಗುರುತಿಸಿ ನನ್ನ ಸಾಧನೆ ನೋಡಿ, ಅಷ್ಟೇ ಅಲ್ಲದೆ ನನ್ನ ಕೆ- ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳು ಭಾಗಿಯಾಗಿದ್ದೇನೆ, ಹಲವಾರು ಪದಕಗಳು ಗೆದ್ದಿದ್ದೇನೆ. ಎಷ್ಟೋ ಜನ ಈ ರಾಜ್ಯದ ಜನ ನನ್ನ ಗುರುತಿಸಿ ಸನ್ಮಾನಿಸಿದ್ದಾರೆ. ಆ ಒಂದು ಸ- ಸನ್ಮಾನ ಮಾಡಿರಪ್ಪ ಅಂತಂದ್ರೆ ನಮ್ಮಲ್ಲಿ ಪ್ರತಿಭೆ ಇದೆ ಅಂತ ಅವ್ರು ಮಾಡಿದ್ದಾರೆ. ಆದ್ರ ಅವತ್ತು ಅವೆಲ್ಲ ಸ- ಸನ್ಮಾನಕ್ಕ ಏನ ಅವರೆಲ್ಲ ಮಾಡ್ಯಾರ, ಆಸೆ ಭಾವನೆ ಇಟ್ಕೊಂಡಲ್ಲ, ಅವ್ರ ಸಲುವಾಗಿ ಬಡತನ ಇರುವಂತ ಶಿಕ್ಷಣ ಕಲಿಯುತ್ತಿರುವ ಮಕ್ಕಳಿಗಾಗಿ ನಾನು ಒಂದು ಸೇವೆ ಸಲ್ಲಿಸಬೇಕು. ನಾನು ಸಾಧ್ಯ ಈಗಾಗಲೇ ಮೂವತ್ತು ವರ್ಷಗಳನ್ನ ಸೇವೆ ಮಾಡ್ತಾ ಬಂದಿದ್ದೇನೆ. ಇನ್ನೂ ಸಾಕಷ್ಟು ನನ್ನ ಮಕ್ಕಳಿಗೆ ಆ, ಒಂದು ಆ, ಏನು ಸೇವೆ ಸಲ್ಲಿಸ್ತೀನಿ. ಇನ್ನೊಂದು ಈಗೇನು ಇವತ್ತು ಶಿಕ್ಷಣ ಅಂದ್ರೆ ಕಲಿಯುವಂತ ಮಕ್ಕಳಿಗೆ ಬರ್ತಾನೆ ಇರುವಂತ, ಅದು ಸರ್ಕಾರಿ ಶಾಲೆಯಲ್ಲಿ ಇರುವಂತ ಮಕ್ಕಳು ಅವರು ಏನು ನಾನು ಇವತ್ತು ನೋಟ್ಬುಕ್ ಮತ್ತು ಪೆನ್ ವಿತರಣೆ ಮಾಡಲು ಬಂದಿದ್ದೇನೆ. ಈಗ ಮೂರು ವರ್ಷ ಆಯ್ತು. ಇನ್ನು ಈ ಬೀಳಗಿ ಮತಕ್ಷೇತ್ರ ಒಳಗೆ ಎಷ್ಟು ಸ್ಕೂಲ್ ಬರ್ತಾವ ಎಲ್ಲಾ ಸರ್ಕಾರಿ ಶಾಲೆಗೆ ನೋಟ್ಬುಕ್ ಕೊಡುವ ಮತ್ತು ಪೆನ್ ಇನ್ನಿತರ ವ್ಯಾ- ಬೇರೆ ಬೇರೆ ಕೆಲವೊಂದು ಆ, ವಸ್ತುಗಳನ್ನು ಕೊಡಲು ಒಂದು ತೀರ್ಮಾನ ನಾನು ಮಾಡಿದ್ದೇನೆ.
ತಮ್ಮ ಮೂಲದ ಹೆಸರು?
ಸರ್, ನಮ್ದು ಶೇಖರ್ ಕಾಕಂಡಕಿ ಅಂತೇಳಿ, ಊರು ಗಿರಿಸಾಗರ. ಈ ಸದ್ಯ ನಾ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷರಾಗಿ ಕೆಲಸ ಮಾಡಾಕ್ತೀನಿ. ಹಲವಾರು ರಾಜ್ಯದಲ್ಲಿ ಇರುವಂತಹ ಕನಿಷ್ಠ ಇಪ್ಪತ್ತೈದು ಸಂಘಟನೆಗಳಲ್ಲಿ ನಾನು ಕ- ಏನು ಸೇವೆ ಸಲ್ಲಿಸುತ್ತಾ ಕೆಲಸ ಮಾಡ್ತಿದ್ದೇನೆ.
ಧನ್ಯವಾದಗಳು ತಮ್ಮೊಂದಿಗೆ ಕೂಡಿದ್ದಕ್ಕೆ.
ತಮಗೂ ನಮಸ್ಕಾರ.